ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ಭೈರಪ್ಪರ ಮನೆಯಲ್ಲಿದ್ದಂಥ ಒಂದು ಜೇನನ್ನು ತೆರವು ಮಾಡಿದ್ದೀವಿ. ನೋಡಿ, ಜೇನುಹುಳುಗಳು ನಮ್ಮ ಮೇಲೆಲ್ಲ ಓಡಾಡ್ತಾ ಇದೆ. ಜೇನು ಯಾವತ್ತು ಮನುಷ್ಯನಿಗೆ ಅಪಾಯಕಾರಿಯಾದ ಒಂದು ವಸ್ತು ಅಥವಾ ಒಂದು ಕೀಟ ಅಲ್ಲ. ಜೇನು ಅದು ತಾನು ತನ್ನ ಮಕ್ಕಳಿಗೆ ಅಂತ ಹೇಳಿ ಸೇವ್ ಮಾಡಿಡುವಂಥ ಊಟನ ನಮಗೆ ಕೊಟ್ಟು ನಮ್ಮ ಆರೋಗ್ಯ ಕಾಪಾಡುವಂಥ ಸಂಜೀವಿನಿ. ನೋಡಿ, ಇದೇ ಜಾಗದಲ್ಲಿ ಜೇನು ಕಟ್ಟಿತ್ತು. ಜೇನು ಕಟ್ಟಿದ್ದನ್ನು ತೆರವು ಮಾಡಿದ್ದೀವಿ. ತೆರವು ಮಾಡಿದ ನಂತರ ಆ ಜಾಗಕ್ಕೆ ವೇಸ್ಟ್ ಆಯಲ್ನ ಹಾಕಿದ್ದೀನಿ. ಇವರು ಜೆ ಸಿ ಬಿಗೆ ಬಳಸ್ತಾ ಇದ್ದಂಥ ವೇಸ್ಟ್ ಆಯಲ್ನ ಹಾಕಿದ್ದೀನಿ. ಉದ್ದೇಶ ಏನು ಅಂತ ಅಂದರೆ ಪುನಃ ಬಂದವು ಅಲ್ಲಿ ಕೂತ್ಕೋಬಾರ್ದು ಅಂತ ಹೇಳಿ. ಆ ಜಾಗಕ್ಕೆ ಹೋಗ್ತಾ ಇದ್ದಾವೆ. ಹೋಗಿ ಆ ಒಂದು ಕೂತ್ಕೊಳ್ಳೋದಕ್ಕೆ ಅದಕ್ಕೆ ಒಂದು ಉತ್ತಮವಾದ ವಾತಾವರಣವಿಲ್ಲ. ನಮ್ಮ ಜಾಗವನ್ನು ಯಾರೋ ಕೆಡಿಸಿದ್ದಾರೆ, ಅಂದರೆ ಮಲಿನಗೊಳಿಸಿದ್ದಾರೆ ಅಂತ ಹೇಳಿ ಅವಕ್ಕೆ ಸಂದೇಶ ಬರ್ತಾ ಇದೆ. ಹಾಗಾಗಿ ಅವು ಕನ್ಫ್ಯೂಸ್ ಆಗಿ ಏನು ಮಾಡೋದು ಅಂತ ಚಿಂತೆ ಮಾಡ್ತಾ ಇದ್ದಾವೆ. ಅಂದರೆ ಬೇರೆ ಜಾಗವನ್ನು ನೋಡ್ಕೋಬೇಕು. ಜೇನು ವಾಸ ಮಾಡೋದಕ್ಕೆ ಯಾವುದಾದ್ರೂ ಮರ ಅಥವಾ ಸೂಟಬಲ್ ಪ್ಲೇಸ್ ನೋಡ್ಕೋಬೇಕು. ಇಲ್ಲಿ ಮನೆಯಲ್ಲಿ ಮಕ್ಕಳಿರ್ತಾರೆ, ಹಾಗಾಗಿ ಇದು ಸೂಟಬಲ್ ಪ್ಲೇಸ್ ಅಲ್ಲ. ಹಾಗಾಗಿ ತಕ್ಷಣ ಏನು ಮಾಡೋದು ಅಂತ ಅವು ಗೊತ್ತಾಗ್ದಲೆ ಅವೇನು ಮಾಡ್ತಾ ಇದ್ದಾವೆ, ಇಲ್ಲಿ ಒಂದು ಹಾಕಿರುವಂಥ ಲೈಟ್ಗೆ ಅವು ಕೂತ್ಕೊಳ್ತಾ ಇದ್ದಾವೆ. ಅಂದರೆ ಸ್ಟೋರ್ಮ್ ಅಲ್ಲಿ ಸ್ವಲ್ಪ ದಿನ, ಸ್ವಲ್ಪ ಗಂಟೆಗಳ ಕಾಲ ವಿಶ್ರಾಂತಿ ಪಡೆಯೋದಕ್ಕೆ ಅಂತ ಹೇಳಿ ಅವು ಇಲ್ಲಿದ್ದಾವೆ. ಕೆಲವೇ ಎರಡರಿಂದ ಮೂರು ಗಂಟೆಗಳ ಕಾಲ ಇಲ್ಲೆಲ್ಲಾದರೂ, ಇದೇ ಜಾಗ ಅಂತ ಅಲ್ಲ, ಈ ಜಾಗದಲ್ಲಿ ಎಲ್ಲಾದರೂ ಕೂಡ ನೋಡಿ, ಪಕ್ಕದಲ್ಲಿ ಒಂದು ತೆಂಗಿನ ಮರ ಇದೆ. ಈ ತೆಂಗಿನ ಮರದಲ್ಲೂ ಕೂಡ ಅವು ಕೂತ್ಕೊಳ್ಳೋ ವ್ಯವಸ್ಥೆ ಮಾಡ್ತಾ ಇದ್ದಾವೆ. ಎಲ್ಲೋ ಒಂದು ಕಡೆ ಕೂತ್ಕೊಂಡು ಒಂದು ಎರಡು ಮೂರು ಗಂಟೆ ಬಿಟ್ಟು ನಂತರ ಅವು ಯಾವುದಾದ್ರೂ ಒಂದು ಜಾಗಕ್ಕೆ ಹೋಗ್ತವೆ. ಜೇನುಗಳನ್ನ ಯಾರು ಸಾಯಿಸಬೇಡಿ. ಯಾಕೆ ಅಂದರೆ ಇವತ್ತು ಮಳೆಗಾಲ ಇಲ್ಲ, ಅವಕ್ಕೂ ಕೂಡ ನೀರಿನ ಅವಶ್ಯಕತೆ ಇದೆ. ನಿಮ್ಮ ಮನೆ ತೊಟ್ಟಿನಲ್ಲಿ ಎಲ್ಲೋ ನೀರಿದೆ ಅನ್ನೋ ಕಾರಣಕ್ಕೆ ಅವು ನಿಮ್ಮ ಮನೆ ಹತ್ರ ಬಂದು ಆಶ್ರಯ ಪಡೆಯುತ್ತೆ. ಯಾಕೆ ಅಂತ ಅಂದರೆ ನಾವು ಎಲ್ಲ ನೀರಿನ ಮೂಲನ ಹಾಳು ಮಾಡಿದ್ದೀವಿ, ಹಾಗೆ ಪರಿಸರವನ್ನು ಹಾಳು ಮಾಡಿದ್ದೀವಿ, ಎಲ್ಲ ಕೂಡ ಹಾಳಾಗ್ತಾ ಇದೆ, ಮಲಿನ ಆಗ್ತಾ ಇದೆ. ಇದ್ರ ಜೊತೆಗೆ ನಮಗೆ ಉಳಿದಿರೋದಂಥದ್ದು ಒಂದಿಷ್ಟು ಪ್ರಾಕೃತಿಕ ವಸ್ತುಗಳಲ್ಲಿ ಜೇನು ಕೂಡ ಒಂದು. ಬಂಧುಗಳೇ, ಆಯುರ್ವೇದಿಕದಲ್ಲಿ ಯಾವುದೇ ಕಾಯಿಲೆಗೆ ನಾವು ಟ್ರೀಟ್ಮೆಂಟ್ ತಗೋಬೇಕು ಅಂತ ಅಂದರೂ ಕೂಡ ಅದು ಜೇನು ತುಪ್ಪದ ಮುಖಾಂತರನೇ ಟ್ರೀಟ್ಮೆಂಟ್ ಕೊಡುವಂಥದ್ದು. ಅದನ್ನು ನಮಗೆ ಈ ಭೂಮಿಗೆ ಕೊಟ್ಟಂಥ ಮೊದಲನೇ ಔಷಧಿ ಆ ಭಗವಂತ ಕೊಟ್ಟಿದ್ದು ಜೇನು ಮುಖಾಂತರ. ತನ್ನ ಮರಿಗಳಿಗೆ ಅಂತ ಹೇಳಿ ಜೇನು ಹನಿ ಹನಿಯನ್ನು ಹೂಗಳಿಂದ ಸಂಗ್ರಹಣೆ ಮಾಡಿ ತೊಗೊಂಬಂದು ಅದನ್ನು ಇಟ್ಟಿರ್ತದೆ. ಅದನ್ನು ನಾವು ಪುನಃ ಅವುಗಳಿಂದ ಕಸಿದ್ಕೊಂಡು ನಾವು ತಿನ್ನುವಂಥ ಒಂದು ವ್ಯವಸ್ಥೆ ನಮ್ಮಲ್ಲಿದೆ. ಆದರೆ ಕಸಿದ್ಕೊಂಡು ತಿನ್ನೋಣ, ಆದರೆ ಆ ಜೀವ ಕೊಲ್ಲೋ ಅಂಥ ಅಧಿಕಾರ ನಮಗೂ ಇಲ್ಲ, ನಿಮಗೂ ಇಲ್ಲ. ಹಾಗಾಗಿ ಯಾರೂ ಕೂಡ ಜೇನುಗಳನ್ನ ಕೊಲ್ಲಬೇಡಿ, ಕೊಲ್ಲುವಂಥವ್ರಿಗೆ ಪ್ರೇರೇಪಣೆ ಮಾಡಬೇಡಿ. ಕೆಲವರು ನಾವು ಜೇನು ಹುಳುಗಳನ್ನ ಕ್ಲಿಯರ್ ಮಾಡಿಕೊಡ್ತೀವಿ ಅಂತ ಹೇಳಿ ಹಣಕ್ಕಾಗಿ ಬರ್ತಾರೆ. ಹಣಕ್ಕಾಗಿ ಬಂದು ಯಾವುದೋ ಸ್ಪ್ರೇ ಮಾಡಿ ಕೆಮಿಕಲ್ ಹೊಡೆದು ಅವರು ಜೇನನ್ನ ಕ್ಲಿಯರ್ ಮಾಡಿದ್ದೀವಿ ಅಂತ ಮಾಡಿ ಹೋಗ್ತಾರೆ. ಆ ಪಾಪ ನಿಮ್ಮನ್ನು ಸುಮ್ಮನೆ ಬಿಡಲ್ಲ, ನಿಮ್ಮನ್ನು ನಿಮ್ಮ ಕುಟುಂಬನ ನರಳಿಸುತ್ತೆ. ಯಾಕೆ ಅಂತ ಅಂದರೆ ಜೇನು ಅನ್ನೋದು ಒಂದು ಶಕ್ತಿ, ಜೇನು ಅನ್ನೋದು ಒಂದು ದುರ್ಗಾ ಮಾತೆಯ ಪ್ರತೀಕ. ಆ ಜೇನಿಗೆ ತನ್ನದೇ ಆದ ಒಂದು ಧರ್ಮದಲ್ಲಿ ಈ ಭೂಮಿಯ ಮೇಲೆ ಆ ಭಗವಂತ ಸ್ಥಾನಮಾನಗಳನ್ನ ಕೊಟ್ಟಿದ್ದಾನೆ. ಅದನ್ನು ನೀವು ಅರಿತು ಆ ಜೇನಿನೊಂದಿಗೆ ನಾವು ಕೂಡ ಸಹಬಾಳ್ವೆ ಮಾಡೋಣ. ಜೇನು ಯಾವತ್ತೂ ಕೂಡ ಸಿಹಿ ಕೊಡುತ್ತೆ ಹೊರತು ನಮಗೆ ವಿಷ ಕೊಡಲ್ಲ. ನೀವುಗಳು ನೋಡಿ, ನಾನು ಅಷ್ಟು ಜ ಜೇನು ನೊಣಗಳ ಜೊತೆ ಕೆಲಸ ಮಾಡ್ತಾ ಇದ್ದೀನಿ, ಒಂದು ಜೇನು ನೊಣಗಳು ನನ್ನ ಕಚ್ಚಲ್ಲ. ನೀವು ನೋಡಿ, ಹಾಗೆ ನೋಡಿ ನೋಡಿ, ಅಷ್ಟೊಂದು ಜೇನು ನೊಣಗಳು ನನ್ನ ಜೊತೆಯಲ್ಲಿದೆ, ನಾನು ಕೂಡ ಅದರ ಜೊತೆಯಲ್ಲಿದ್ದೀನಿ. ನಾನು ಅವಕ್ಕೆ ಯಾವುದೇ ರೀತಿ ತೊಂದರೆ ಮಾಡಿಲ್ಲ, ಅವು ಕೂಡ ನನ್ನನ್ನು ಕಚ್ಚೋದಿಲ್ಲ. ನೋಡಿ, ಸುತ್ತಲೂ ನಾನು ನಿಮಗೆ ವಿಡಿಯೋನ ತೋರಿಸ್ತಾ ಬರ್ತೀನಿ. ನನ್ನ ತಲೆಯ ಮೇಲ್ಭಾಗದಲ್ಲಿ ಕಾಣ್ತಾ ಇದೆ ಯಾವುದೊಂದು ಜೇನು ಸಂಗ್ರಹ ಆಗ್ತಾ ಇರುವಂಥ ಕೇಂದ್ರ. ನಾನು ಕೆಳಗಡೆನೇ ಇದ್ದೀನಿ. ನೋಡಿ, ಸುತ್ತಲೂ ಕೂಡ ಲಕ್ಷಾಂತರ ಜೇನುಗಳು ಓಡಾಡ್ತಾ ಇದೆ. ಏಂತಕ್ಕೆ ಓಡಾಡ್ತಾ ಇದೆ? ಅವಕ್ಕೆ ತೊಂದರೆ ಕೊಟ್ಟಿರೋದು ನಾನು, ನನ್ನನ್ನು ಕಚ್ಚಬೇಕೀಗ, ಅವು ಕಚ್ತಾ ಇಲ್ಲ. ಯಾಕೆ ಅಂತ ಅಂದರೆ ಇದೇ ಜೇನಿಗೂ ಮನುಷ್ಯನಿಗೂ ಇರುವಂಥ ಒಂದು ಗುಣ, ಒಂದು ಕ್ಯಾರೆಕ್ಟ್ರು. ನಾನು ಜೇನುಗೆ ತೊಂದರೆ ಕೊಟ್ಟಿದ್ರು ನನ್ನನ್ನು ಕಚ್ಚದಲೇ ತನ್ನ ಬದುಕನ್ನು ಕಟ್ಕೊಳ್ಳುವಂಥ ಪ್ರಯತ್ನ ಮಾಡುವಂಥ ಕೆಲಸವನ್ನು ಈ ಜೇನುನೊಣಗಳು ಮಾಡ್ತವೆ. ಆದರೆ ಮನುಷ್ಯ ತೊಂದರೆ ಕೊಡದೇ ಇದ್ರೂ ಕೂಡ ತೊಂದರೆ ಕೊಡೋ ಅಂಥ ಕೆಲಸವನ್ನು ಮಾಡ್ತಾನೆ. ಆದರೆ ಮನುಷ್ಯನಿಗೂ ಜೇನಿಗೂ ಇರುವಂಥ ಸಂಬಂಧ, ಗುಣ ಇಷ್ಟೇ. ನೋಡಿ, ನೀವು ಕೂಡ ಬಂಧುಗಳು ನಿಮ್ಮ ಮನೆಯಲ್ಲಿ ಜೇನು ಕಟ್ಟಿದರೆ ದಯವಿಟ್ಟು ಕೊಲ್ಲುವಂಥ ಪ್ರಯತ್ನ ಮಾಡಬೇಡಿ, ರಕ್ಷಣೆ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.